ಇವತ್ತು ಸೋಶಿಯಲ್ ಮೀಡಿಯಾದಲ್ಲಿ ನೋಡಿದ್ದೀರಿ, ಒಂಥರ ಈ ಗಟಾರದಾಗಿರೋ ಹಂದಿಗಳ ಥರ ಈ ಯಾರೋ ಏನೋ ಮಾಡ್ತಾ ಇರ್ತಾರೆ, ಏನೋ ಒಂದು ಅದರಿಂದ ಯಾರಿಗೇನು ಆಗಲ್ಲ. ಯಾರನ್ನೇನೋ ಕುತ್ಕೊಂಡು ಎಲ್ಲೋ ಮೂಲೆಯಲ್ಲಿ ಗಂಡಸ್ತನ ತೋರಿಸ್ಬಿಟ್ರೆ ಆಗಲ್ಲ. ಅದರ ಬದಲಾಗಿ ಒಳ್ಳೆ ಒಪ್ಪಿಗೆ ಆದರೆ ಒಂದು ಒಳ್ಳೆ ಮಾತು ಬರಲಿ, ಇಲ್ಲ ಅಂದರೆ ಸುಮ್ಮನೆ ಇದ್ರೂ ಆಯಿತು. ಇಲ್ಲ ಏನೋ ಆ ಕಾಮೆಂಟ್ಗಳಿಗೊಂದು ಈ ರೀತಿ ನೀತಿ ಸಂಸ್ಕಾರ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಇವರು ಸಂಸ್ಕಾರಯುತರಲ್ಲ, ಅಪ್ಪ ಅಮ್ಮ ಒಳ್ಳೆ ಬುದ್ಧಿ ವಿದ್ಯೆ ಕಲಿಸಿಲ್ಲ ಅವ್ರಿಗೆ, ಒಳ್ಳೆ ಕುಟುಂಬದಿಂದ ಬಂದವರಲ್ಲ ಅನ್ನೋದನ್ನ ಹೇಳ್ಕೊಡುತ್ತೆ. ಹಾಗಾಗಿ ಅದು ಬೇಡ. ನಮ್ಮ ಯುವಕರಿಗೆಲ್ಲರಿಗೂ ಹೇಳ್ತೀನಿ, ಈಗ ನಾವು ಟೀಕೆ ಮಾಡ್ತೀವಿ, ಈಗ ನಾವು ಬೀದಿಯಲ್ಲಿ ನಿಂತ್ಕೊಂಡು ಕಾಂಗ್ರೆಸ್ಗೆ ಸರ್ಕಾರ, ಅದು ನಮ್ಮ ಹಕ್ಕು, ನಾವು ವಿರೋಧ ಪಕ್ಷದಲ್ಲಿದ್ದೀವಿ. ಆದರೆ ನಮ್ಮ ನಾವು ಬಳಸುವಂಥ ಭಾಷೆ, ಜಯಚಂದ್ರ ಅವ್ರು ಇವತ್ತು ನಾವು ಪಕ್ಕ ಪಕ್ಕ ಕೂತ್ಕೊಂಡು ನಗ್ನಗ್ತಾ ಇದ್ವಿ. ನಾನು ನಿನ್ನೆ ಇದಕ್ಕೆ ಮುತ್ತಿಗೆ ಹಾಕಿದ್ದೆ ತಹಶೀಲ್ದಾರ್ ಕಚೇರಿಗೆ. ಅದು ನಮ್ಮ ವಿಚಾರಗಳನ್ನ ಇಟ್ಕೊಂಡು ರೈತರಿಗೆ ಅನ್ಯಾಯ ಆಗ್ತದೆ ಈ ವಿಚಾರ ವಿಧಾನಸೌಧದಲ್ಲೂ ಅದನ್ನೇ ಮಾಡ್ತೀವಿ, ಇಲ್ಲೂ ಅದನ್ನೇ ಮಾಡ್ತೀವಿ. ಅದು ಬಿಟ್ಬಿಟ್ಟು ಯಾವುದೇ ಕಾರಣಕ್ಕೂ ಯುವಕರು ಆ ರೀತಿ ಕೆಳಮಟ್ಟಕ್ಕೆ ಹೋಗಿ ತೀರಾ ಸಂಸ್ಕೃತಿ ಸಂಸ್ಕಾರ ಇವೆಲ್ಲವನ್ನು ಬಿಟ್ಟು ಅದು ಕೊನೆಗಿದೆ ಕನ್ಕ್ಲೂಷನ್ನು. ಗಟಾರದಲ್ಲಿ ಇರೋ ಹಂದಿಗಳು ತಿನ್ನೋದೇನೋ ಅದನ್ನು ತಿಂತವೆ, ಅದೇ ರೀತಿ ಅವ್ರ ಬಾಯಿ ಕೂಡ ಹೊಲಸಾಗಿರುತ್ತೆ, ಅದೇ ಮಾತಾಡ್ತಾರೆ. ಹಾಗಾಗಿ ನಾವು ಅದಕ್ಕೆಲ್ಲ ಗಮನ ಕೊಡಬಾರ್ದು. ಟೀಕೆಗಳು ಸಾಯ್ತವೆ, ನಮ್ಮ ಇ ಅವ್ರು ಹೇಳ್ತಾ ಇದ್ರು, ಟೀಕೆಗಳು ಸಾಯ್ತವೆ, ನಾವು ಮಾಡಿದ ಕೆಲಸ ಉಳಿಯುತ್ತೆ. ನನ್ನ ಬಗ್ಗೆ, ಪ್ರೆಸಿಡೆನ್ಸಿ ಬಗ್ಗೆ ಮಾಡಿರುವಂಥ ಟೀಕೆಗಳೆಲ್ಲ ಸತ್ತೋಗ್ತವೆ, ಅವರು ಸತ್ತೋಗ್ತಾರೆ. ಆದರೆ ಪ್ರೆಸಿಡೆನ್ಸಿ ಕಾಲೇಜ್ನಲ್ಲಿ ಓದಂಥ ಆರುನೂರ ಐವತ್ತು ಜನ ಡಾಕ್ಟರ್ ಆದರು. ಮೆಡಿಕಲ್ ಸೀಟ್ ಕೊಡಿಸಿದ್ವಿ ಅವ್ರಿಗೆ ಆರುನೂರೈವತ್ತು ಜನಕ್ಕೆ. ಪ್ರೆಸಿಡೆನ್ಸಿ ಕಾಲೇಜಲ್ಲೇ ಮೆಡಿಕಲ್ ಸೀಟು ಆರುನೂರೈವತ್ತು ಕೋಟಿ ದುಡ್ಡು ಶಿರಾಗುಳೀತು. ಅವ್ರೇನಾದರೂ ಒಂದೊಂದು ಕೋಟಿ ಡೊನೇಷನ್ ಕೊಟ್ಟು ಹೋಗಿದ್ರೆ ಆರುನೂರೈವತ್ತು ಕೋಟಿ ಆಗೋದು. ಹಾಗೇನೆ ಒಂದು ಎಂಟು ಸಾವಿರ ಜನ ಇಂಜಿನಿಯರ್ ಆದರು, ಫ್ರೀ ಸೀಟ್ ತೊಗೊಂಡ್ರು, ಹತ್ತತ್ತು ಲಕ್ಷ ರೂಪಾಯಿ ಕೊಟ್ಟೋಗಿದ್ರೆ ಅದೊಂದು ಎಂಟುನೂರು ಕೋಟಿ ರೂಪಾಯಿ. ಹಾಗಾಗಿ ನಮ್ಮ ಕೆಲಸ ನಾವು ಮಾಡಬೇಕು. ಇಪ್ಪತ್ತೈದು ವರ್ಷದಿಂದ ಕೈಲಾಗದಿರೋ ನಾಯಿ ಮೈ ಪರಿಚ್ಕೊಂತು ಅಂದಂಗೆ ಪರಿಚ್ಕೋತಾನೆ ಅವರೇ. ಆದರೆ ನಾನು ಪ್ರೆಸಿಡೆನ್ಸಿ ಮಾಡಿ ಹೋರಾಟ ಮಾಡಿ ಶ್ರಮ ಹಾಕೋವರೆಗೂ ಶಿರಾದಲ್ಲಿ ಒಬ್ಬರು ಡಾಕ್ಟರ್ ಆಗಿರಲಿಲ್ಲ. ಓದಿ ಶಿರಾದಲ್ಲಿ ಓದಿ ಹೊರಗಡೆ ಹೋಗೋರು ಶ್ರೀಮಂತರು, ದುಡ್ಡಿರೋರು. ಆದರೆ ಇವತ್ತು ಹಳ್ಳಿಯಿಂದ ನಿಮ್ಮೂರಿಂದ ನಡ್ಕೊಂಬರ್ತಾರೆ, ಬಸ್ನಾಗ ಬರ್ತಾರೆ, ಡಾಕ್ಟರ್ ಆಗ್ತಾರೆ. ಇದು ನಮ್ಮ ಒಂದು ತಪಸ್ಸು. ಹಾಗಾಗಿ ನೀವುಗಳು ಕೂಡ ಅಷ್ಟೇ, ನಿಮಗೆ ಹಿಂದೆ ಮುಂದೆ ಅಕ್ಕಪಕ್ಕ ಬೊಗಳೋ ನಾಯಿಗಳಿಗೆ ಕಿವಿ ಕೊಡಬೇಡಿ. ಆ ನಾಯಿಗಳಿಗೆ ಕತ್ತೆ ಯಾವುದು? ಕತ್ತೆಗೂ ನಾಲ್ಕು ಕಾಲು, ಆನೆಗೂ ನಾಲ್ಕು ಕಾಲು. ಆನೆ ಹೋಗ್ತಾ ಇರುತ್ತೆ, ನಾಯಿಗಳು ಬೊಗಳ್ತಾ ಇರ್ತವೆ. ಆದರೆ ಆನೆ ಒಂದೊಂದು ನಾಯಿನೂ ಒಟ್ಸ್ಕೊಂಡು ಹೋದ್ರೆ ಆ ಆನೆ ಗುರಿ ತಲುಪಕ್ಕಾಗಲ್ಲ. ಹಾಗಾಗಿ ನಾವು ಅಷ್ಟೇ ಆನೆ ರೀತಿ ಇರಬೇಕಾಗತ್ತೆ. ನಮ್ಮ ದಾರಿ ಗುರಿ ದೂರ ಇಟ್ಕೊಂಡು ಆ ಗುರಿ ಕಡೆ ಹೋಗ್ಬೇಕು ಬಿಟ್ರೆ ನಮ್ಮನ್ನು ಟೀಕೆ ಮಾಡಿದವ್ರಿಗಾಗ್ಲಿ, ನಮಗೆ ನಮ್ಮ ಬಗ್ಗೆ ಮಾತನಾಡಿದವ್ರಿಗಾಗ್ಲಿ ಉತ್ತರ ಕೊಡುವಂಥ ಅವಶ್ಯಕತೆ ಇಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಸೊ ಎಲ್ಲರೂ ಒಟ್ಟಾಗಿ ಸಿರಾ ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸೋಣ. ನಮ್ಮ ಮುಂದಿನ ಯುವ ಪೀಳಿಗೆಯನ್ನು ಚೆನ್ನಾಗಿ ಕಟ್ಟೋಣ ಅನ್ನೋ ಮಾತನ್ನು ಹೇಳಿ ಈ ಒಂದು ಅಪರೂಪದ ಅವಕಾಶಕ್ಕಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ, ಎಲ್ಲ ಸದಸ್ಯರಿಗೆ, ಇ ಒ ಅವ್ರಿಗೆ, ಹಾಗೆ ನಾನು ಅದನ್ನು ಹೇಳಿದೆ, ಅಧಿಕಾರಿಗಳ ಭ್ರಷ್ಟಾಚಾರ ಇನ್ನೊಂದು ಮತ್ತೊಂದು ಅಂತ. ಹಾಗಂತ ಹೇಳಿ ಎಲ್ಲ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡ್ತಾರೆ ಅಂತಲ್ಲ, ಅದರಲ್ಲಿ ಅವ್ರಿಗೂ ಗೊತ್ತಿದೆ ಕೆಲವರು ಇದ್ದಾರೆ, ನಾವು ಅವ್ರನ್ನ ಮಾತಾಡಲೇಬೇಕಾಗತ್ತೆ. ಆ ಕಾರಣಕ್ಕಾಗಿ ಇಲ್ಲಿರೋ ಪಿ ಡಿ ಒಗಳ ಜವಾಬ್ದಾರಿ ಕೂಡ ಜಾಸ್ತಿ ಇದೆ. ದಯವಿಟ್ಟು ಗ್ರಾಮಾಂತರ ಭಾಗದಲ್ಲಿ ಅವರ ಸಮಸ್ಯೆಗಳಿಗೆ ಸ್ಪಂದಿಸಿ, ಅವರು ನಿರೀಕ್ಷೆ ಇಟ್ಕೊಂಡು ಬಂದಾಗ ಸಹಾಯ ಮಾಡಿ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಶುಭವನ್ನು ಕೋರಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.